ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಒಂದು ವಾರದ ಹಿಂದೆಯೇ ನಾನು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ ಆ ಬೆಳವಣಿಗೆಯು ಎಲ್ಲವೂ ಕೂಡ ನಿಜ ಅಂತ ಹೇಳ್ ಹೇಳಲಾಗ್ತಾ ಇದೆ. ಕರ್ನಾಟಕ ಕಾಂಗ್ರೆಸ್ನ ಅತಿದೊಡ್ಡ ಕುರ್ಚಿಯ ರಹಸ್ಯವನ್ನು ಮತ್ತು ಕರ್ನಾಟಕ ಕಾಂಗ್ರೆಸ್ನ ಅತಿದೊಡ್ಡ ಪಟ್ಟದ ಬದಲಾವಣೆಯ ಬಗ್ಗೆ ಸ್ವತಃ ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ಇವತ್ತು ಹೇಳಿದ್ದಾರೆ. ಬದಲಾವಣೆ ನಿಶ್ಚಿತ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಅದರ ಜೊತೆಗೆ ಮೂರ್ನಾಲ್ಕು ದಿನದ ಒಳಗಾಗಿ ಈ ಎಲ್ಲ ಬದಲಾವಣೆಯೂ ಕೂಡ ಆಗತ್ತೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಇದರಿಂದಾಗಿ Dk Shivakumar ಅವರಿಗೆ ದೊಡ್ಡ ಆಘಾತ ಎದುರಾಗಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಮತ್ತು ಯಾವಾಗ ಬದಲಾವಣೆ ಆಗತ್ತೆ, ಈ ಬದಲಾವಣೆಯಿಂದ Dk Shivakumar ಅವರ ರಾಜಕೀಯ ಜೀವನಕ್ಕೆ ಎಷ್ಟು ದೊಡ್ಡ ಮಟ್ಟದ ಪೆಟ್ಟು ಬೀಳಲಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಬಹಳ ಹಿಂದೆಯಿಂದಲೂ ಕೂಡ ಒಂದು ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇತ್ತು. ಅದರ ಜೊತೆಗೆ ದೊಡ್ಡ ಮಟ್ಟದ ಹೋರಾಟವೂ ಕೂಡ ನಡೀತಾ ಇತ್ತು. ಇದರಿಂದಾಗಿ ಕಾಂಗ್ರೆಸ್ನಲ್ಲಿ ಬಣಗಳೇ ಸೃಷ್ಟಿಯಾಗಿ ಬಿಟ್ಟಿತ್ತು. ಒಂದು Dk Shivakumar ಅವರ ಬಣ, ಇನ್ನೊಂದು ಸಿದ್ದರಾಮಯ್ಯ ಅವರ ಬಣ ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಅದರ ನಡುವೆ ಸಿದ್ದರಾಮಯ್ಯ ಅವರ ಬದಲಾವಣೆಯ ಕುರಿತು ಕೂಡ ಚರ್ಚೆಯಾಗಿತ್ತು. ಅದಕ್ಕೆ ಕಾರಣ ಮೂಡಾ ಹಗರಣ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ಹೆಸರು ತಳುಕು ಹಾಕಿಕೊಂಡ ತಕ್ಷಣ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಬೇಕು ಅಂತ ಇನ್ನಿಲ್ಲದ ಪ್ರಯತ್ನಗಳು ಎಲ್ಲವೂ ಕೂಡ ನಡೆದವು. ಆದರೆ ಅಂತಿಮವಾಗಿ ಅದು ಆಗಲಿಲ್ಲ. ಈಗ ಸಿದ್ದರಾಮಯ್ಯ ಅವರ ಬದಲಾವಣೆಯಂತೂ ಆಗೋದೇ ಇಲ್ಲ. ಯಾಕೆ ಅಂದರೆ ಈಗ ಸಿದ್ದರಾಮಯ್ಯ ಅವರಿಗೆ ಹೈಕೋರ್ಟ್ ದೊಡ್ಡದಾಗಿರುವಂತಹ ರಿಲೀಫ್ ಕೊಟ್ಟಿದೆ. ಹಾಗಾಗಿ ಸಿದ್ದರಾಮಯ್ಯ ಅವರ ಸಿ ಎಂ ಕುರ್ಚಿ ಈಗ ಸಿಕ್ಕಾಪಟ್ಟೆ ಬಲ ಪಡೆದುಕೊಂಡಿದೆ. ಆದರೆ Dk Shivakumar ಅವರಿಗೆ ಏನು ಈ ಒಂದು ವರ್ಷದ ಒಳಗಾಗಿ ನಾನು ಸಿ ಎಂ ಆಗಬೇಕು ಅನ್ನುವಂತಹ ಮಹದಾಸೆಯನ್ನು ಹೊಂದಿದ್ದಾರೆ, ಅದು ಕೂಡ ನಿಮಗೆ ಗೊತ್ತು. ಹಾಗಾಗಿಯೇ Dk Shivakumar ಅವರು ನವೆಂಬರ್ ಇಪ್ಪತ್ತನೇ ತಾರೀಕು ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ನವೆಂಬರ್ ಇಪ್ಪತ್ತನೇ ತಾರೀಕು ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗತ್ತೆ. ಎರಡೂವರೆ ವರ್ಷ ಆದ ನಂತರ ಮಾತುಕತೆಯಂತೆ, ಅಂದರೆ ಈ ಹಿಂದೆ ಆದಂತಹ ಕೆಲವು ಮಾತುಕತೆಯಂತೆ ಅಧಿಕಾರ ಹಂಚಿಕೆ ಆಗಲೇಬೇಕು ಅಂತ Dk Shivakumar ಅವರು ಪಟ್ಟು ಹಿಡಿದಿದ್ದಾರೆ. ಅಧಿಕಾರ ಹಂಚಿಕೆ ಆದರೆ Dk Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ Dk Shivakumar ಅವರ ಬೆಂಬಲಿಗರು ಅಂದುಕೊಂಡಿದ್ದಾರೆ. ಆದರೆ ಗೆಳೆಯರೆ, ಸಿದ್ದರಾಮಯ್ಯ ಅವರ ಬೆಂಬಲಿಗರು ಈಗ ಏನಿದ್ದಾರೆ ಅಂದರೆ Dk Shivakumar ಅವರನ್ನ ಮುಖ್ಯಮಂತ್ರಿ ಆಗೋದಕ್ಕೆ ಬಿಡಬಾರದು ಅಂತ ಇದ್ದಾರೆ. ಅದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಆ ವಿಚಾರವನ್ನು ಇಲ್ಲಿ ನಾನು ಜಾಸ್ತಿ ಲ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. Dk Shivakumar ಅವರ ಮುಖ್ಯಮಂತ್ರಿಯ ಹಾದಿಗೆ ಬಹಳ ದೊಡ್ಡ ಆಘಾತವನ್ನು ಈಗ ಕೊಟ್ಟಿದ್ದಾರೆ. ಏನು ಬಹಳ ದೊಡ್ಡ ಆಘಾತ ಅಂದರೆ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಇನ್ನು ಒಂದು ವಾರದ ಒಳಗಾಗಿ ಅಧ್ಯಕ್ಷರ ಬದಲಾವಣೆ ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಇದು ಯಾವುದೇ ಊಹಾಪೋಹದ ಮಾತು ಅಲ್ಲ, ಇದು ಯಾವುದೇ ಬಲ್ಲ ಮೂಲಗಳ ಮಾತು ಅಲ್ಲ, ಈ ಮಾತನ್ನ ಸ್ವತಃ ಮಾಧ್ಯಮಗಳ ಮುಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ಮಾಧ್ಯಮಗಳ ಮುಂದೆ ಮಾತನಾಡಿ, ಒಡಿಸ್ಸಾದ ರಾಜ್ಯಾಧ್ಯಕ್ಷರ ಬದಲಾವಣೆಯನ್ನ ಮಾಡಿ ಅಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ಗೆ ಅಂದರೆ ಹಿಂದುಳಿದ ವರ್ಗಕ್ಕೆ ನಾನು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಬಂದಿದ್ದೇನೆ, ಇನ್ನು ಎರಡು ಮೂರು ಕಡೆ ಮಾಡೋದಿದೆ, ಆ ನಂತರದಲ್ಲಿ ಎಲ್ಲವೂ ಕೂಡ ಆಗತ್ತೆ, ಇನ್ನು ಆರೆಂಟು ದಿನದಲ್ಲಿ ಎಲ್ಲವೂ ಕೂಡ ಸರಿಯಾಗತ್ತೆ, ಅಂದರೆ ಎಲ್ಲ ರಾಜ್ಯದಲ್ಲಿಯೂ ಕೂಡ ಹೊಸ ಅಧ್ಯಕ್ಷರು ಬರ್ತಾರೆ ಅನ್ನುವಂತಹ ಒಂದು ಟ್ವಿಸ್ಟನ್ನು ಅಥವಾ ಒಂದು ಸ್ಫೋಟಕ ಮಾತನ್ನು ಹೇಳಿದ್ದಾರೆ. ಇದು ಸ್ಫೋಟಕ ಮಾತು Dk Shivakumar ಬೆಂಬಲಿಗರಿಗೆ, ಒಂದು ಗುಡ್ ನ್ಯೂಸ್ ಇದು ಸಿದ್ದರಾಮಯ್ಯ ಅವರ ಬೆಂಬಲಿಗರಿಗೆ. ಗೆಳೆಯರೆ, ಈಗ ಕೊಡ್ತಾ ಇರುವಂತಹ ಒಂದು ಬಿಗ್ ಸುಳಿವು ಏನು ಅಂದರೆ, ಖರ್ಗೆ ಅವರು ಹೇಳಿದ್ದಾರೆ, ಒಡಿಸ್ಸಾದಲ್ಲಿ ನಾನು ಹಿಂದುಳಿದ ವರ್ಗದವರಿಗೆ ಕೊಟ್ಟು ಬಂದಿದ್ದೇನೆ ಅಂತ. ಇಲ್ಲಿಯೂ ಕೂಡ ಅಹಿಂದ ವರ್ಗಕ್ಕೇನೆ ಆ ಒಂದು ಅಧ್ಯಕ್ಷ ಸ್ಥಾನದ ಕುರ್ಚಿ ಫಿಕ್ಸ್. ಆ ಒಂದು ಕಾರಣಕ್ಕಾಗಿಯೇ ಈಗ ದಲಿತ ಮಂತ್ರಿಗಳು ಎಲ್ಲರೂ ಸೇರಿ ದೆಹಲಿಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಈಗ ಆ ಮೀಟಿಂಗ್ಗೆ ಜಿ ಪರಮೇಶ್ವರ್ ಅವರು ಕೂಡ ಹೋಗ್ತಾ ಇದ್ದಾರೆ, ರಾಜಣ್ಣ ಅವರು ಹೋಗಿದ್ದಾರೆ, ಆಲ್ರೆಡಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಈಗ ದೆಹಲಿಯಲ್ಲಿಯೇ ಇದ್ದಾರೆ. ಅಲ್ಲಿ ಹೈಕಮಾಂಡ್ ನಾಯಕರ ಭೇಟಿ ಅದೆಲ್ಲವೂ ಕೂಡ ಆಗಿದೆ. ಇದೆಲ್ಲದರ ನಡುವೆ ಖರ್ಗೆ ಅವರು ಈ ಒಂದು ಮಾತನ್ನ ಹೇಳ್ತಾ ಇರೋದ್ರಿಂದ ಈ ಒಂದು ಕುರ್ಚಿಯ ಸ್ಥಾನದಲ್ಲಿ ಬಹುತೇಕವಾಗಿ ಸತೀಶ್ ಜಾರಕಿಹೊಳಿ ಅವರೇ ಕುಳಿತುಕೊಳ್ತಾರೆ. Dk Shivakumar ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿತಾರೆ. Dk Shivakumar ಅವರು ಪಟ್ಟು ಹಿಡಿದಿದ್ದೇನು ಅಂದರೆ, ನನಗೆ ಸಿ ಎಂ ಪಟ್ಟ ಸಿಗೋವರೆಗೂ ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಯೋದಿಲ್ಲ ಅಂತ ಪಟ್ಟನ್ನು ಹಿಡಿದಿದ್ರು. ಆದರೆ ಅವರ ಮಾತಿಗೆ ಈಗ ಹೈಕಮಾಂಡ್ ನಾಯಕರು ಸೊಪ್ಪು ಹಾಕಿಲ್ಲ ಅನ್ಸತ್ತೆ. ಅದರಲ್ಲಿ ಪ್ರಮುಖವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸೊಪ್ಪು ಹಾಕಿಲ್ಲ ಅಂತ ಅನಿಸೋಕೆ ಶುರುವಾಗಿದೆ. ಯಾಕೆ ಅಂದರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಇನ್ನು ಆರೆಂಟು ದಿನದಲ್ಲಿ ಆಗೋದು ನಿಶ್ಚಿತ ಅಂತ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಒಂದು ವೇಳೆ Dk Shivakumar ಅವರು, ಒಂದು ವೇಳೆ ಅಲ್ಲ, hundred percent D K Shivakumar ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿತಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ Dk Shivakumar ಅವರು ಕೆಳಗಡೆ ಇಳಿದು ಬಿಟ್ಟರೆ ಅವರು ಕೇವಲ ಒಬ್ಬ ಸೀನಿಯರ್ ಮಿನಿಸ್ಟರ್ ಆಗಿ ಇರ್ತಾರೆ ಹೊರತು ಅವರಿಗೆ ಬೇರೆ ಯಾವ ಪವರು ಕೂಡ ಇರೋದಿಲ್ಲ. Dk Shivakumar ಅವರು ದೆಹಲಿಗೆ ಹೋದರು, ಅಲ್ಲಿ ಸ್ಟಾರ್ ಪ್ರಚಾರಕರಾದರು, ಅಲ್ಲಿಯ ಗ್ಯಾರಂಟಿ ಯೋಜನೆಗಳನ್ನು ಸ್ವತಃ Dk Shivakumar ಅವರೇ ಅನೌನ್ಸ್ ಮಾಡಿದ್ರು. ಸಿದ್ದರಾಮಯ್ಯ ಅವರಿಗೆ ಸಿಗದ ಅವಕಾಶಗಳು Dk Shivakumar ಅವರಿಗೆ ಸಿಗುತ್ತಾ ಇದ್ದಂತಹ ಕಾರಣ ಏನೇ ಏನು ಅಂದರೆ ಅದೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ. ಇನ್ನು Dk Shivakumar ಅವರು ಈಸಿಯಾಗಿ ಹೈಕಮಾಂಡ್ ನಾಯಕರನ್ನ, ರಾಹುಲ್ ಗಾಂಧಿ ಅವರನ್ನ, ಇನ್ ಕೇಸ್ ಸೋನಿಯಾ ಗಾಂಧಿ ಅವರನ್ನೂ ಕೂಡ ಅವರು ಭೇಟಿಯಾಗಿ ಬರ್ತಿದ್ರು. ಯಾಕೆ ಅಂದರೆ ಅದಕ್ಕೆ ಇದ್ದಂತಹ ಬ್ರಿಡ್ಜ್ ಅವರು ಕೆಪಿಸಿಸಿ ಅಧ್ಯಕ್ಷರು ಅನ್ನುವಂತಹ ಕಾರಣಕ್ಕಾಗಿ. ಈಗ ಆ ಬ್ರಿಡ್ಜೇ ಮುಳುಗಿ ಹೋಗ್ತಾ ಇದೆ.
Dk Shivakumar ಅವರಿ ಅವರ ಕೈಯಿಂದ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಇನ್ನು ಆರೆಂಟು ದಿನದಲ್ಲಿ ಇರೋದಿಲ್ಲ. ಸೊ ಆ ನಂತರದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರು ಬೇರೆಯವರಾಗ್ತಾರೆ. Dk Shivakumar ಅವರು ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟರೆ ಅವರು ಮುಖ್ಯಮಂತ್ರಿ ಕುರ್ಚಿಯ ಸ್ಥಾನ ಏನಿದೆಯಲ್ಲ ಅದನ್ನೂ ಕೂಡ ಅವರು ಕಳೆದುಕೊಳ್ಳಬೇಕಾಗತ್ತೆ. ಯಾಕೆಂದರೆ ಗೆಳೆಯರೆ, ಇರುವಂತಹ ಎಲ್ಲ ಸಂಪರ್ಕಗಳೂ ಕೂಡ ಕಟ್ಟಾಗಿ ಬಿಡುತ್ತೆ. ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಅಂತಹದ್ದೊಂದು ಪವರ್ ಇರುತ್ತೆ. ಸೊ ಹಾಗಾಗಿಯೇ ಆ ಪ್ರಭಾವ ಅವೆಲ್ಲವೂ ಕೂಡ ವರ್ಕೌಟ್ ಆಗುತ್ತೆ. Dk Shivakumar ಅವರು ಇಲ್ಲಿ ಒಬ್ಬ ಸೀನಿಯರ್ ಮಿನಿಸ್ಟರ್ ಮಾತ್ರ ಆಗಿರ್ತಾರೆ, ಅವರ ಬಳಿ ಯಾವ ಪವರೂ ಇರೋದಿಲ್ಲ. ಸೊ Dk Shivakumar ಅವರ ಬಲವನ್ನು ಕುಗ್ಗಿಸಬೇಕು ಅಂತ ಎಲ್ಲರೂ ಏನು ಎಲ್ಲ ಅಂದುಕೊಂಡು ಪ್ಲಾನನ್ನು ಮಾಡಿದ್ರಲ್ಲ, ಈಗ ಆ ಎಲ್ಲ ಪ್ಲಾನ್ ಸಕ್ಸಸ್ ಆಗಿದೆ. Dk Shivakumar ಅವರಿಗೆ ಈಗ ಬಹಳ ದೊಡ್ಡ ಆಘಾತ ಎದುರಾಗಿದೆ. ಸಿದ್ದರಾಮಯ್ಯ ಅವರ ಟೀಮ್ ಇಲ್ಲಿ ಗೆಲುವನ್ನು ಸಾಧಿಸಿದೆ. ಹೊಸ ಅಧ್ಯಕ್ಷರಾಗೋದು ಈಗ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತಾರೆ. ಸತೀಶ್ ಜಾರಕಿಹೊಳಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಬಿಟ್ಟರೆ ಆ ನಂತರದಲ್ಲಿ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರ ಮುಖ್ಯಮಂತ್ರಿಯ ರೇಸ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರೇ ಇರ್ತಾರೆ. ಆಗ Dk Shivakumar ಅವರಿಗೆ ಅವಕಾಶ ಸಿಗೋದಿಲ್ಲ. ಈಗ ಏನಾದರೂ ನವೆಂಬರ್ನಲ್ಲಿ ಅಧಿಕಾರ ಹಂಚಿಕೆಯ ಸೂತ್ರದ ಬಗ್ಗೆ ನಿಜಕ್ಕೂ ಹೈಕಮಾಂಡ್ ಬಹಳ ಸೀರಿಯಸ್ ಆಗಿದ್ದರೆ ಸಿದ್ದರಾಮಯ್ಯ ಅವರನ್ನು ಕೆಳಗಡೆ ಇಳಿಸಿ ಅಲ್ಲಿ Dk Shivakumar ಅವರನ್ನು ಕೂರಿಸಬೇಕು. ಆಗಲೂ ಕೂಡ Dk Shivakumar ಅವರಿಗೆ ಅದು ಈಸಿ ಅಂತ ಏನೂ ಅಲ್ಲ. ಯಾಕೆಂದರೆ ಆಲ್ರೆಡಿ ಇಲ್ಲಿರುವಂತಹ ಅಹಿಂದ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮತ್ತು ಹೈಕಮಾಂಡ್ಗೆ ಹೇಳಿ ಬಂದಿದ್ದಾರೆ, ಒಂದು ವೇಳೆ Dk Shivakumar ಅವರನ್ನ ಏನಾದರೂ ಕೆಳಗಡೆ ಇಳಿಸಿದ್ರೆ ಆ ಒಂದು ಜಾಗಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರೇ ಬಂದು ಕೂಡಬೇಕು, ಅಥವಾ ಪ್ರಿಯಾಂಕ್ ಖರ್ಗೆ ಬಂದು ಕೂತರೂ ಅಡ್ಡಿ ಇಲ್ಲ ನಮಗೆ, Dk Shivakumar ಬಂದು ಕೂಡಬಾರ್ದು. Dk Shivakumar ಅವರನ್ನ ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಕುರ್ಚಿಯ ರೇಸ್ನಿಂದ ದೂರ ಇಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಸೊ ಹಾಗಾಗಿ Dk Shivakumar ಅವರ ಸಿ ಎಂ ಹಾದಿ ಈಗ ಮತ್ತಷ್ಟು ದುರ್ಗಮವಾಗಲಿದೆ. Dk Shivakumar ಅವರು ಇದಕ್ಕೆ ಯಾವ ರೀತಿಯಾಗಿ ಪ್ರತಿತಂತ್ರವನ್ನು ಹೂಡ್ತಾರೆ ಅಂತ ಕಾದು ನೋಡಬೇಕು. ಇದು ಗೆಳೆಯರೆ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.